Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳ ಹಾಗೂ ಆದಿವಾಸಿಗಳ ನಡುವೆ ಮಾತಿನ ಚಕಮಕಿ. ಗುಡಿಸಲು ತೆರವುಗೊಳಿಸಲು ಹಿಂದೇಟು ಹಾಕಿದ ಗಿರಿಜನರು. ಪ್ಲಾಸ್ಟಿಕ್ ಶೆಡ್ಗಳನ್ನು ಕಿತ್ತು ಹಾಕಿದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು. ನಾಗರಹೊಳೆ ವನ್ಯಜೀವಿ ವಿಭಾಗದ ಬಾಳಕೋವುವಿನಲ್ಲಿ ಮಾತಿನ ಚಕಮಕಿ. ಗುಡಿಸಲು ಕಟ್ಟಿಕೊಂಡಿದ್ದ ಗಿರಿಜನರಿಂದ ತೀವ್ರ ವಿರೋಧ. ಗುಡಿಸಲು ನಿರ್ಮಿಸಿದರೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ನೋಟಿಸ್ ನೀಡಿದ ಅರಣ್ಯ ಇಲಾಖೆ. ಪೊಲೀಸರ ಬಿಗಿ ಬಂದೋಬಸ್ತ್ ನಡುವೆ ಗುಡಿಸಲು ನೆಲಸಮ ಮಾಡಿದ ಅರಣ್ಯ ಸಿಬ್ಬಂದಿಗಳು. ಸ್ಥಳದಲ್ಲಿ ಕೆಲಕಾಲ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ. ಗುಡಿಸಲು ತೆರವುಗೊಳಿಸದಂತೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಗಿರಿಜನ ಮಹಿಳೆಯರು.
ಗುಡಿಸಲು ನಿರ್ಮಿಸುವಂತದ್ದು ರೈಟ್ಸ್ ಅಲ್ಲ ಅಂತ ಹೇಳ್ದಂಗೆ ಆಯ್ತು.
ಹೌದು, ನಿಮ್ಗೆ ಮಾನ್ಯ ಆಗೋವರೆಗೂ ಏನು
ಗುಡಿಸಲು ನಿರ್ಮಿಸ್ಕೊಳ್ಳುವಂತದ್ದು ನಮ್ಮ ತಲೆಮಾರಿಗೆ ತಾತ್ಕಾಲಿಕವಾಗಿ ಒಂದು
ಅದು ಮಾನ್ಯ ಆದವ್ರಿಗೆ ಮಾತ್ರ. ಹಕ್ಕುಪತ್ರ ಸಿಕ್ಕ ಮೇಲೆ ನೀವೇನೋ ಗುಡಿಸಲಲ್ಲಿ ಆಫೀಸ್ ಬಿಲ್ಡಿಂಗ್ ಕಟ್ಕೊಳ್ಳಿ ನೀವು.
ಇದ್ರೆ ಸರ್ ರೈಟಿಂಗ್ ಅಲ್ಲಿ ಕೊಟ್ಬಿಡಿ ನೀವು.
FR ಎಲ್ಲಿದೆ? ಮಾನ್ಯ ಇಲ್ದ ನಾನು ಒಳಗಡೆ ಹೋಗಿ ಸೇರ್ಕೋಬಹುದು ಅಂತ ಎಲ್ಲಿದೆ FR ಅಲ್ಲಿ?
ಮಾನ್ಯತೆ.
ಯಾವ ಸೆಕ್ಷನ್ ಅಲ್ಲಿ ಇದೆ FR ಅಲ್ಲಿ?
ಆದ್ರೆ ಎಷ್ಟು ಡಿಲೇ ಆಗಿದೆ ಸರ್?
ಅದು ಡಿಲೇ ಆಯ್ತು ಅಂತ ಅಂದ್ಬಿಟ್ಟು ಒಳಗೆ ಸೇರ್ಕೊಳ್ಳಿ ಅಂತಿದೆಯಲ್ಲ.
ವೈಫಲ್ಯಗಳು ಯಾರು?
ನೀವು ಹೇಳಿದ್ದು ನೀವು ತಿಳ್ಕೊಂಡಿದ್ದ ಕಾನೂನಲ್ಲ, ಎಲ್ಲಾ ತರ ಎಲ್ಲರಿಗೂ ಗೊತ್ತಿದೆ ಕಾನೂನು. ಈಗ ಕಾನೂನಾತ್ಮಕವಾಗಿ ಅವಕಾಶ ಕೊಟ್ಟಿದೆ ನಿಮಗೆ, ಕಾನೂನು ಪ್ರಕಾರನೇ ಅವಕಾಶ ಕೊಟ್ಟಿದೆ. 60 ದಿವಸ ಟೈಮ್ ಕೊಟ್ಟಿದೆ. ನೀವು ಅಪೀಲ್ ನ ಫೈಲ್ ಮಾಡಿ DC ಅವ್ರ ಮುಂದೆ ನಿಮ್ದು ಏನಿದೆ ನಿಮ್ದು ಸಾಕ್ಷ್ಯಾಧಾರಗಳ ಸಮೇತ ಮಾಡಿ ಮಾತಾಡಿ. ಅಲ್ಲಿ ಬಂದು ನಮ್ಮ ಜೊತೆ ವಾದ ವಿವಾದ ಮಾಡಿ ಏನು ಪ್ರಯೋಜನ ಇಲ್ಲ.
ತಮ್ಮನ ಕೇಳ್ತಾ ಇರೋದು ಸರ್, ನಮಗೆ ಹೈಕೋರ್ಟ್ ಆದೇಶ ಇನ್ನೂ ಕೊಟ್ಟಿಲ್ಲ. ನಾನು ಪತ್ರ ಸರ್.
ಯಾವ ಹೈಕೋರ್ಟ್ ಆದೇಶ?
ತಾವು ಕೊಟ್ಟಿರುವಂತ ಪತ್ರ.
ಸುಪ್ರೀಂ ಕೋರ್ಟ್ ಆದೇಶ ಎರಡೂನು ಕೊಟ್ಟು ಹೋದ್ನಲ್ಲ ನಾನು.
ತಾವು ಹೇಳಿರೋದು ಹೈಕೋರ್ಟ್ ಆದೇಶ.
ಅದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿ ಉಚ್ಚ ಅಂತ ಆಗಿದೆ ಅಷ್ಟೇ. ನಾನು ಸುಪ್ರೀಂ ಕೋರ್ಟ್ ಆರ್ಡರ್ ನಂಬರ್ ಸಮೇತ ಹಾಕಿ ಆರ್ಡರ್ ಕಾಪಿ ಅಪ್ಲಿಕೇಶನ್ ನಿಮಗೆ ಎರಡು ಕೊಟ್ಟೋಗಿದ್ದೀನಿ.
ವಿತ್ಹೋಲ್ಡ್ ಮಾಡುವಂತ
ವಿತ್ಹೋಲ್ಡ್ ಮಾಡೋದಲ್ಲ, ಅಲ್ಲಿ ಕಂಪ್ಯೂಟರ್ ಆಪರೇಟರ್ ಟೈಪ್ ಮಾಡ್ಬೇಕಾದ್ರೆ ಸರ್ವೋಚ್ಚ ಅದು ಉಚ್ಚ ಅಂತ ಆಗಿದೆ ಅಷ್ಟೇ. With number, with application copy, order copy ಎರಡನ್ನೂ ಕೊಟ್ಟೋಗಿದ್ದೀನಿ ನಿಮಗೆ ಬಂದ.
ನೀವು
ಅದು ಗೊತ್ತಿಲ್ಲ ಅಂತ ನೀವು ನಿಮಗೆ DLC ಅದನ್ನು ಕೂಡ ಹೇಳ್ಬೋದು ನೀವು. ಅದನ್ನ ಅದು ನಮ್ಮಿಂದ ತಪ್ಪಾಗಿದೆ ಅಂದ್ರೆ ಅದನ್ನು ಕೂಡ ಹೇಳ್ಬೋದು ನೀವು DLC. ಗೊತ್ತಾಯ್ತಾ? ಅದಕ್ಕೆ ಅವಕಾಶ ಕೊಟ್ಟಿದ್ದೀವಿ ನಿಮಗೆ.
ನಮ್ಮನ್ನ ಒಂದು ದಿನ ತನಕ ಮಾನಸಿಕವಾಗಿ ನೋವು ತಿಂದಿದ್ದೀವಿ ಸರ್.
ನಾವು ಸುಪ್ರೀಂ ಕೋರ್ಟ್ ಮಾನಸಿಕ ನೋವು ನಿಮ್ಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ದೀನಿ ಅಂತ ಬಂದು ಇಲ್ಲಿಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಮೆನ್ಷನ್ ಮಾಡಿ.
ಸುಪ್ರೀಂ ಕೋರ್ಟ್ ಆರ್ಡರ್ ಅಲ್ಲಿ MLA sir ಬಂದಿರುವಾಗ ಹೇಳಿದ್ದಾರೆ ಏನಂತ ಇತ್ತು ಅಂತ.
ಈಗ MLA sir ಹೇಳ್ದಂಗೆ SDLC meeting ಮಾಡು ಅಂತ ಹೇಳಿದ್ರು, ಮಾಡಿದೀವಿ.
ಇವಾಗಲೂ ಸಹಿತ MLA sir ಹೇಳಿದ್ದಾರೆ. ನಿಮ್ ಸೀಮಾ ಮೇಡಮ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ. MLA sir ಹೇಳಿದ್ದಾರೆ, ಅವ್ರು ಬರೋ ತನಕ ಯಾವುದೇ ರೀತಿಯಾದಂತ ಪ್ರಕ್ರಿಯೆ ಮಾಡಬೇಡಿ ಅಂತ ಹೇಳಿದ್ದಾರೆ.
ನಾವು ಕಾನೂನು ಪ್ರಕಾರ ಕೆಲಸ ಮಾಡಬೇಕು, ಗೊತ್ತಾಯ್ತಾ?
ಕೇಳಿ
ನಮ್ಗೆ ಕಾನೂನು ಅದು ರಿಮೂವ್
ನೀವು ಹೊಸದಾಗಿ ಏನ್ ಶೆಡ್ ಹಾಕಿದಿರಿ, ನೀವೇ ಮಾಡಿ, ನೀವೇ ತೆರವು ಮಾಡಿ, ಇಲ್ಲ ನಾವು ಮಾಡ್ಬೇಕಾಗತ್ತೆ.
ಕೆಲಸಕ್ಕೆ
ಮಾಡ್ಬೇಕು.
ನಾವು ಮಾಡಕ್ಕಿಲ್ಲ.
ನಾವು ಮಾಡ್ತೀವಿ ಇವಾಗ. ತೆರವು ಮಾಡ್ತೀವಿ ಅದನ್ನ.
ಹೊಸದಾಗಿ ಏನ್ ಮಾಡಿದ್ರೆ ಹಳೇದೇನು
ನಾಲ್ಕು ಏನ್ ಇಟ್ಟಿದ್ರೆ ಅದ್ ಬಿಟ್ಟು ಹೊಸದಾಗಿ ಏನ್ ಮಾಡಿದ್ರೆ
ಈಗ MLA sir ಬಂದಾಗನೇ ನಾವು ಹೇಳಿದ್ವಿ.
ಮಾಡ್ಲೇಬೇಕಾಗುತ್ತೆ. ಎಲ್ಲರೂ ಒಪ್ಕೊಂಡಿದ್ರು ಅವತ್ತು.
ಸರ್, ನಾವು
ಎಲ್ಲರೂ.
MLA sir ಬಂದಾಗನೇ ಹೇಳಿದ್ವಿ.
ನಾವು ಕ್ವಾರ್ಟರ್ಸ್ಗಳಲ್ಲಿ
ನಾವು ಅದನ್ನೆಲ್ಲ ಕಾರಣ ಅಂತ ಹೇಳಕ್ಕಾಗಲ್ಲ. ಮಳೆ ಬರ್ತಾ ಇದೆ.
ಆಯ್ತಲ್ಲ ಸರ್.
ಅವತ್ತು ಆಳಿದಂತಲ್ಲ, ಮಳೆ ಬಂದ್ರೆ ಮನೆ ಕಟ್ಟಿ ಮುಂದೆ ಆಳಿ ಅಂತಲ್ಲ, ಶೆಡ್ ಹಾಕಿ.
ಅಷ್ಟೇ ಹೊಸದಾಗಿ ನಾಲ್ಕು ಇದಾವೆ ನಿಮ್ಮ ಹಳೇದು, ಅದ್ ನಾವು ಮುಟ್ಟಕ್ ಬರಲ್ಲ.
ಹಳೇದು ಮುಟ್ಟೋದಿಲ್ಲ. MLA
ಹೊಸದೇನಿದೆ ನೀವು ರಿಮೂವ್ ಮಾಡಿದ್ರೆ ನೀವೇ ಮಾಡಿ, ನೀವೇ ಮಾಡ್ಬಿಡಿ.
ನಾವು ಅದಕ್ಕೂ ನೀವು ಒಂದು ಅವಕಾಶನೂ ಕೊಟ್ಟಿಲ್ಲ. ನಿಮ್ಮ ನೋಟಿಸ್ ನಾವು ಸಹಿತ ನಾವು ಪ್ರತ್ಯುತ್ತರ ನಾವು ಕೊಡೋದಿದೆ.
ನಿನ್ನೆ ನೋಟಿಸ್ ಕೊಟ್ಟಿದ್ದೀವಿ. ನೋಟಿಸ್ ಉತ್ತರ ಪ್ರತ್ಯುತ್ತರ ಕೊಡೋದಿಕ್ಕಲ್ಲ ಅದು.
ನಮಗೂ ಆಕ್ಟ್ ಇದೆ ಸರ್, FRA act ಇದೆ.
ಅದನ್ನ
ಅದೆಲ್ಲ ಮಾನ್ಯ ಆದ್ಮೇಲೆ ಬರೋದ್ ಹಕ್ಕು, ಮುಂಚೆನೆ ಬರಲ್ಲ. ನಾನು ಏನ್ ಬೇಕಿದ್ರೆ ಮಾಡ್ಕೊಡ್ತೀನಿ ಅನ್ನಕ್ಕಾಗಲ್ಲ ಅದು.
ಮಾನ್ಯ ಮಾಡ್ಲಿಕ್ಕೆ ಆಕ್ಟ್ ಬಂದಿರೋ.
ಈಗ ನೋಡಪ್ಪ, ನಾಲ್ಕು ಇದಾವೆ. ನೀವು ನಾಲ್ಕು ಟೆಂಟ್ ಬಿಟ್ಬಿಟ್ಟು ಇನ್ನು ಉಳಿದಿದ್ದನ್ನು ತೆರವು ಮಾಡ್ಲೇಬೇಕಾಗತ್ತೆ. ಇಲ್ಲಾಂದ್ರೆ ಬಲವಂತವಾಗಾದ್ರೆ ನಾವು ತೆರವು ಮಾಡ್ತೀವಿ ಇವಾಗ.
ಬಲವಂತ ಹೆಂಗೆ ಸರ್? ನಾವು ಹಾಗಾದ್ರೆ ನಮ್ಮನ್ನ ಕೊಂದಾಕ್ಬಿಡಿ ಸರ್.
ಅದು ಹಂಗಂತ ನಾವೆಲ್ಲ ಹೇಳಕ್ಕಾಗಲ್ಲ. ಕಾನೂನು ಪ್ರಕಾರ ನಡ್ಕೋಬೇಕಾಗತ್ತೆ ನಾವು. ಕಾನೂನು ಪ್ರಕಾರನೇ ನಡ್ಕೋಬೇಕಾಗತ್ತೆ ನಾವು. ಬೇರೆ ನಾವು ವೈಯಕ್ತಿಕ ಆಯ್ತು.
ಸಾಯಂಕಾಲ ವಾಸರ ಯಾರು ಬರಬೇಡ. ಆ ಕ್ವಾರ್ಟರ್ ಅಲ್ಲಿ ಕೊಟ್ಟು ಅಲ್ಲಿ ನೀವು ಕ್ವಾರ್ಟರ್ ಬೇಡ, ಯಾರು ಬೇಡ.
ಟೆಕ್ನಿಕಲ್ ಆಗಿ ಏನು
ವಾಸರ ಹೊರಗೆ ಯಾರ ಬಿಡಲಿ. ವಾಸರ ಯಾವ ವಾಸರ ಒಳಗೆ ಮಕ್ಕಳು ನೋಡ್ತೀನಿ. ಅವರ ಕಾನೂನು ದೊಡ್ಡ ಕಾನೂನು ಬರಲ್ಲ, ಕಾನೂನು ಕಾನೂನು ಬಾ ಒಂದು ಕಾನೂನು ಮಾಡ ಹೇಳ್ತಾ ಕಾನೂನು.
ಅವತ್ತು ಡಿಸೈಡ್ ಆಗಿತ್ತು.
MLA ಅವರು ಬಂದಾಗ MLA ಮುಂದೆ ಹೇಳಿದ್ವಿ ನಾವು. ಈಗ ಮಾಡಿರೋದು ಮುಟ್ಟೋದಿಲ್ಲ ಸರ್.
ಅಲ್ಲಿ ಮಕ್ಕಳು ಸರ್, ಇಲ್ಲ ಮಕ್ಕಳು ನೋಡೋದು ಬಿಡಲಿ.
ಮಾಡಬಾರ್ದು. ನಿಮಗೂ ಹೇಳಿದ್ವಿ.
ಹೌದು, ಆದ್ರೆ ಮಳೆ ಬಂದ ಕಾರಣಕ್ಕೋಸ್ಕರ ಹಂಗೆ ಹೇಳಕ್ಕಾಗಲ್ಲ. ಮಳೆ ಬಂದಿದ್ರಿಂದ ಬೇರೆ ಬೇರೆ ಕಾರಣ ಮಾಡ್ತಾ ಇದ್ದ ನಾಳೆ ಹತ್ತಾಕ್ತಿವಿ, 15 ಹಾಕ್ತೀವಿ, 20 ಹಾಕ್ತೀವಿ. ಹಂಗ್ ಮಾಡಕ್ಕಾಗಲ್ಲ, ಹಂಗ್ ಮಾಡಕ್ಕಾಗಲ್ಲ. ನೀವು ಒಪ್ಕೊಂಡಿದ್ರಿ ನಾಲ್ಕಕ್ಕೆ ಅವತ್ತು ಮಾಡ್ಬೇಕಾಗ್ತದೆ. ದಯವಿಟ್ಟು
ಆಗೋದಿಲ್ಲ.
ಅದು ನಾಲ್ಕು ಕೊಟ್ಟಿದ್ವಲ್ವಾ, ಅದು ನಾಲ್ಕು ಇದ್ ನೀವೇ ಮಾಡ್ಕೊಂಡಿದ್ರಿ. ನಂತರ ಎಕ್ಸ್ಟೆಂಡ್ ಮಾಡಬೇಡಿ ಅಂತಾನು ಹೇಳಿದ್ವಿ, ಮತ್ತು ಮಾಡಿದಿರಿ. ನೀವೇ ಮಾಡ್ಕೊಂಡಿದ್ರಲ್ಲ.
ನೀವೇ
ನೀವೇ ಮಾಡ್ಕೊಂಡಿದ್ರಲ್ಲಪ್ಪ.
ನೀವು ಮೇ 5ನೇ ತಾರೀಕು ಕಟ್ಕೊಂಡಿದ್ದೀರಲ್ಲ.
ಮೇ 5ಕ್ಕೆ ನೀವು ಮಾಡಿದ್ರಲ್ಲ ನಾಲ್ಕು.
ಸ್ಟಾರ್ಟಿಂಗ್ ಬಂದುವಾಗ 7ನೇ ತಾರೀಕು ರಾತ್ರಿ ಬಂದೆ, ಎರಡು ಒಂದು ಹಗ್ಗದಲ್ಲಿ ಕಟ್ಟಾಕಿದ್ದನ್ನ
ನೀವು 5ನೇ ತಾರೀಕು ನೀವು ಕಟ್ಕೊಂಡಿದ್ದೀರಲ್ಲ, ಅದು ಏನು ಬಿಟ್ಟು ಹೊಸದಾಗಿ ಏನ್ ಮಾಡ್ಕೊಂಡಿದ್ರೆ ಅದನ್ನ ಮಾತ್ರ ಅದ್ ನೀವೇ ತೆರವು ಮಾಡಿದ್ರೆ ಒಳ್ಳೇದು.
ನೀವೇ ತೆರವು ಮಾಡಿ.
ಇಲ್ಲ ನಾವು ಮಾಡ್ಬೇಕಾಗುತ್ತೆ.
ನಾವು ಮಾಡ್ಬೇಕಾಗುತ್ತೆ.
MLA ಸರ್ಗೆ ಹೇಳಿದೀವಿ, MLA sir ಅವರು ಬರ್ಲಿ.
ನೀವು ಈಗ ಮಾತಾಡಿ ಹೋಗ್ಬಿಟ್ಟು, ನೀವು ಹೋಗ್ಬಿಟ್ಟು ಮಾತಾಡ್ಬೋದು. ಯಾರಿಗೆ ಬೇಕಾದ್ರೂ ನೀವು ಮಾತಾಡ್ಬೋದು. ನಮ್ದು ಏನಿದೆ, ನಾವು ಕಾನೂನು ಪ್ರಕಾರ ಕೆಲಸ ಮಾಡ್ಲೇಬೇಕು. ನಾವು ನಮ್ಮ ಸೀಮಾ ಮೇಡಮ್ ಜೊತೆ ಮಾತಾಡಾಗಿದೆ, ನಮ್ಮ CM ಜೊತೆ ಮಾತಾಡಾಗಿದೆ. ಅವ್ರ ನಮ್ಮ ಡೈರೆಕ್ಟರ್ ಮಾತಾಡಾಗಿದೆ.
ಕಾನೂನು ಪ್ರಕಾರ ಅವರು ಮಾಡ್ಬೇಕಾಗುತ್ತೆ. ಅವ್ರು ಹಿಂಗೆ ಮಾಡಿ ಅಂತಾನು ಹೇಳಿದಾರೆ ನಮ್ಗೆ. ಆದ್ರಿಂದಲೇ ಇವೆಲ್ಲ ಪ್ರಿಪರೇಷನ್.
ಅವ್ರ ಆರ್ಡರ್ ಮೇಲೆ ಬಂದಿದ್ದೀವಿ ನಾವು.
ಮತ್ತೆ ಇವಾಗ ನಾವು ನಮ್ಮ ಪ್ರತಿನಿಧಿಯಾಗಿರುವಂತ ಕಾನೂನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರನ್ನು ಸಹಿತ ಆಗಿದ್ದಾರೆ. ಅವ್ರಿಗೂ ಹೇಳಿದೀವಿ ಈ ವಿಚಾರ. ಈ ತರ ನೋಟಿಸ್ ಮಾಡಿದ್ದಾರೆ, ಅವ್ರಿಗೂ ಸಹಿತ.
MOTA ಪತ್ರ ಕಳಿಸಿ ಇಷ್ಟು ದಿನ ಆಗಿದೆ, ಅದಕ್ಕೂ ಸಹಿತ ನೀವು ವೈಲೇಷನ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಏನ್ ಸರ್ ಇದು?
ಇದು MOTA ಪತ್ರಕ್ಕೆ ಆಲ್ರೆಡಿ ಉತ್ತರ ಹೋಗಿದೆ. ನಮ್ಮ ಕಡೆಯಿಂದ ಆಲ್ರೆಡಿ ನಾವು ರಿಪ್ಲೈ ಮಾಡಿದ್ದೀವಿ. ಅದನ್ನ ರಿಪ್ಲೈ ಮಾಡಿರೋ ಕಾಪಿ ಬೇಕಾದ್ರೆ
DLC DC ಅವರಿಗೆ ಬರ್ದಿದ್ರು ಸರ್. DC ಅವರು ಇದ್ರ ಬಗ್ಗೆ ಏನೋ ಆಕ್ಷನ್ ತಗೋಬೇಕಾಗಿರೋದು ಅವರು.
DC ಅವರು ಬರ್ದಿರೋದಕ್ಕೆ ನಮ್ಗೆ DC ಅವರಿಂದ ರಿಪೋರ್ಟ್ ಹೋಗಿರ್ಬೋದು, ಕೇಳಿರ್ಬೋದು.
DC ಅವ್ರನ್ನ ಕೇಳಿ ಸರ್, ಯಾಕಂದ್ರೆ ಅವ್ರನ್ನ ಕೇಳಿ FRA ನೀವು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಹೇಳೋದಾದ್ರೆ ನಮ್ಗೆ FRA ಅನ್ನು ಸಹಿತ ಫಾಲೋ ಅಪ್ ಮಾಡ್ಬೇಕು ನೀವು. ಅವ್ರನ್ನ ಕೇಳಿ ನೀವು.
ಈಗ ಫಾಲೋ ಅಪ್ ಮಾಡ್ತಾ ಇದ್ದೀವಿ ತಾನೆ. SDLC ಮೀಟಿಂಗ್ ಆಯ್ತು ಆಲ್ರೆಡಿ.
FRA ಮಾಡ್ತಾ ಇದಾರಲ್ಲ, ಎಲ್ಲ ಪ್ರೊಸೀಜರ್ ನಮ್ಮವ್ರು ಮಾಡ್ತಿದ್ದಾರೆ.
ಈಗ DLC meeting ನಿಮ್ಗೆ ಅವಕಾಶನೂ ಕೊಟ್ಟಾಗಿದೆ, ನೋಟಿಸ್ ಕಳಿಸಾಗಿದೆ
DC ಅವರು, ನೀವು DC ಅವರಿಂದ ನೀವು ಆ ತರ ನಮ್ಗೆ ಒಂದು ಬಂದು ಅವರು ಬೇಕಾದ್ರೆ ತೆರವುಗೊಳಿಸಲಿಕ್ಕೆ ಹೇಳಿ, ನಾವು
DC ಅವ್ರಿಗೂ ಮಾತಾಡಾಗಿದೆ. DC ಅವರು ತೆರವುಗೊಳಿಸಿ ಅಂತ ಹೇಳಿದಿಲ್ಲ. ಅರಣ್ಯ ಇಲಾಖೆ ಅರಣ್ಯ ಇಲಾಖೆ ಮಾಡಬೇಕಾಗ್ತದೆ ಕೆಲಸ.
ಟೈಮ್ ಕೊಟ್ಟಿದ್ದಾರೆ,
ಅರಣ್ಯ ಇಲಾಖೆ ಜವಾಬ್ದಾರಿ ಇದೆ ಸರ್ FRA implementation.
Implementation process ಏನಿದೆ ಅದು ಮಾಡ್ತಾ ಇದ್ವಿ.
ಎಲ್ಲ ಅರ್ಧ ಮಾಡ್ತಾ ಇದಾರ.
ನಿಮ್ಗೆ ಅವಕಾಶ ಕೊಟ್ಟಿದ್ದೀವಿ, ಹೇಳ್ತಾ ಇದೀವಿ ಪದೇ ಪದೇ.
ರೆಕಗ್ನೈಸ್ ಪ್ರೊಸೆಸ್ ಏನಿದೆ ಅದು
ಈಗ ವಾದ ವಿವಾದ ಮಾಡಕ್ಕೆ ಅವಕಾಶ ಬಂದಿಲ್ಲ. ಸೊ ನೆನ್ನೆನೇ ನೋಟಿಸ್ ಕೊಟ್ಟಿದ್ದೀವಿ, ನಿಮ್ಗೆ ಹೇಳಿದ್ದೀವಿ, ತೆರವು ಮಾಡಿ, ತೆರವು ಮಾಡಿಲ್ಲ.
ನಾವು ನೋಟಿಸ್ಗೆ ನಮ್ಗೆ ಅವಕಾಶ ಕೊಟ್ಟಿಲ್ಲ ಸರ್. ನಿಮ್ಮ ಇಲಾಖೆಯಲ್ಲಿ ಎಲ್ಲಾ ತರದ ವ್ಯವಸ್ಥೆಗಳಿದೆ, ಸರ್ಕಾರದ ಭಾಗ ಅದು.
ಈಗ ನೋಡಿ, ನಮ್ಮ ಕೆಲಸಕ್ಕೆ ಅಡ್ಡಿ ಬರೋದು ತಪ್ಪಾಗ್ತದೆ. ಅದು ಹೇಳ್ತಾ ನಿಮ್ಗೆ ಅಡ್ಡಿ ಪಡಿಸ ಅಡ್ಡಿ ನಿಂತಿದ್ದೀರಿ ಈಗ ನೀವು.
ನಾವು ಅಡ್ಡಿಪಡಿಸ್ತಾ ಇಲ್ಲ ಸರ್, ನಾವು ಮಾತುಕತೆಗೆ ಬಂದಿರೋದು.
ಈಗ ಮಾತುಕತೆ ಆಯ್ತು, ನಿಮ್ಗೆ
ನಿಮ್ಮನ್ನ ನಾವು
ಮಾತುಕತೆ ಆಯ್ತು.
ನೆನ್ನೆ ನೋಟಿಸ್ ಕೊಟ್ಟಿದ್ದೀವಿ, ಮಾತುಕತೆ ಆಡೋದು ಏನು ಇರುವುದಿಲ್ಲ ಈಗ.
ಅಲ್ಲ, ನಾವು ಮರೆಗೆ ಹಾಕಿರುವಂತದ್ದು ನಿಮಗೆ ಅಡ್ಡಿ ಅಂತ ಹೇಳಿದ್ರೆ ನೀವು ಅದನ್ನ ತೆರವುಗೊಳಿಸೋದು ಅಂತ ಅದು ಸಹಿತ ಕಾನೂನಲ್ಲಿ FRA ಅಡಿಯಲ್ಲಿ ವೈಲೇಷನ್ ಆಗುತ್ತೆ.
ಇಲ್ಲ ಇಲ್ಲ, ವೈಲೇಷನ್ ಇಲ್ಲ.
ಅದನ್ನ ನೀವು ಅಪೀಲ್ ಹೋಗ್ಬೋದು. ವೈಲೇಷನ್ ಮಾಡ್ತಿದ್ದೀವಿ ಅನ್ಸಿದ್ರೆ ನೀವು ಅಪೀಲ್ ಹೋಗಿ.
ನೀವು ಅಪೀಲ್ ಹೋಗಿ, ಅಪೀಲ್ ಹೋಗಿ, ನೀವು ಹೋಗಿ ಅಪೀಲ್ ಹೋಗಿ.
ಈಗ ನೀವೇ ವಿಡಿಯೋ ಫೋಟೋ ತಗೋತಾ ಇದ್ದೀರಾ.
ಹಾ, ನೀವು ಹೋಗಿ,
ನೀವು ಕೇಳಿ ಸರ್, ನೀವು ಕೇಳಿ ಸರ್,
ನಾವು ಮಾಡ್ತಾ ಇರೋ ಕೆಲಸ ನಿಮ್ಗೆ ವೈಲೇಷನ್ ಅಂದ್ರೆ ನೀವು ಹೋಗಿ, ನೀವು
ನೀವು
ಕೇಳಿ ನೀವು.
ಸಂಬಂಧಪಟ್ಟ ಅಧಿಕಾರಿಗಳ DLC ಮುಂದೆ ನೀವು ಹೋಗಿ, ನೀವು ಕಂಪ್ಲೇಂಟ್ ಕೊಡ್ಬೋದು. ನಾವು ಮಾಡ್ತಿರೋ ತಪ್ಪು ವೈಲೇಷನ್ ಅನ್ಸಿದ್ರೆ ನಿಮ್ದೆಲ್ಲ ನೀವೇ ರೆಕಾರ್ಡ್ ಮಾಡ್ಕೊತಾ ಇದ್ದೀರಾ, ಫೋಟೋ ಮಾಡ್ಕೊತಾ ಇದ್ದೀರಾ, ವಿಡಿಯೋ ಮಾಡ್ಕೊತಾ ಇದ್ದೀರಾ, ಅದ್ರ ಜೊತೆ ಹೋಗಿ ಏನು ದಾಖಲೆಗಳಿದೆ ತಗೊಂಡು.
ಸುಪ್ರೀಂ ಕೋರ್ಟ್ ಆದೇಶವನ್ನು ಸಹಿತ ವೈಲೇಷನ್ ಮಾಡ್ತಾ ಇದ್ದೀರಿ ಸರ್. ನಮ್ಗೆ ಗೊತ್ತಿಲ್ಲ, ನಾವು ಈಗ ತಗೊಳ್ತಾ ಇಲ್ಲ.
ನಾವು ವೈಲೇಷನ್ ಮಾಡ್ತಾ ಇದೀವಿ ಅಂದ್ರೆ, ನೀವು ಎಲ್ಲಿಗಾದ್ರೂ ಹೋಗಿ ಕಂಪ್ಲೇಂಟ್ ಕೊಡಿ ನಮ್ಮ ಮೇಲೆ, ಸರಿಯಾ?
ಎಲ್ಲಿಗಾದ್ರೂ ಹೋಗಿ ಕೊಡಿ.
ಅದನ್ನು ಹೇಳ್ತಾ ಇದೀನಿ ನಾನು. ನಾವು ವೈಲೇಷನ್ ಮಾಡ್ತಾ ಇದೀವಿ ಅಂತ ನಿಮ್ಗೆ ಅನ್ಸಿದ್ರೆ ನೀವು ಸಂಬಂಧಪಟ್ಟ ಅಧಿಕಾರಿಗಳನ್ನ, ಸಂಬಂಧಪಟ್ಟ ಪ್ರಾಧಿಕಾರಗಳನ್ನ ಅಪ್ರೋಚ್ ಮಾಡ್ಬೋದು. ಅದು ನಿಮ್ಮ ಸ್ವಾತಂತ್ರ್ಯ. ಅದು ಈಗ ನಾವು ನಮ್ಮ ಕೆಲಸ ಮಾಡ್ಬೇಕು. ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಕೆಲಸ ಮಾಡ್ಲಿಕ್ಕೆ ಬಿಡಬೇಕು, ಇಲ್ಲ ಅದು ತಪ್ಪಾಗ್ತದೆ.
ನಾವು ಅಡ್ಡಿಪಡಿಸ್ತಾ ಇಲ್ಲ ಸರ್, ಬದುಕಲಿಕ್ಕೆ ಮಳೆಯಲ್ಲಿ ನಾವು ಏನ್ ಮಾಡೋದು ಸರ್?
ಎಲ್ಲ ಹೆಂಗಸರು ಆ ಕಡೆ ಹೋಗಿ ಸಲ.
ಸರ್, ತೆಗಿತೀರಾ? ತಾಟ ಆದ್ರೂ ನೀಟಾಗಿ ತೆಗೀರಿ. ಅಷ್ಟು ಇದಿಲ್ವಾ? ಅರ್ಧ ಹಾಕಿದಿರಲ್ಲ ಅಲ್ಲಿ, ಅರ್ಧ ಹಾಕ್ಬಿಟ್ಟು ದುಡ್ಡು ನೀವು ಕೊಡೋದಿಲ್ಲ ಇಲ್ಲಿ.
ಮಾತ್ರ ಈಗ ತೆಗೆದ್ರು ಅವ್ರಿಗೆ ನೀವ್ ಹೇಳ್ಬೇಕಾಗ್ತದೆ.
ಇಲ್ಲ ಅಂತ.
ಎಲ್ಲ ಕಾರ್ಡ್ ಗಿರ್ಡನ್ನೆಲ್ಲ ತೀರಾ ಅಧಿಕಾರಿಗಳ ತೀರಾ ಕೊಟ್ಟು ಬಾಡ ನಗನ್ನು ಬಾಡ, ಅದು ಬಾಡವೇ ಬಾಡ. ಅದು ಕಾಡ್ತದೆ. ಅವರನ್ನೇ ಸುಮ್ಮನೆ ಇರಲ್ಲ ಅಳುನು.
ಸೋಕಾಲು ಮಟ್ಟಿದೆಯಲ್ಲ ತಮ್ಮಯ್ಯ, ನೀ ಎಲ್ಲ ಮನಸಾನೆ ಯಾನ್ ಏನೋ ಮನ್ಸಾನೆ ಯಾನ್ನೆ ದೇಶಿನ ಕೋಣೆಗೆ ಸೋಕಾಲು ಮಟ್ಟಿದ್ದೆಲ್ಲ ನೀ ಮನ್ಸಾನೆ ಯಾನ್ನೆ ನೀ ನಿನ್ನ ಕಾನೂನು ದೊಡ್ಡದಾಗೆ ತಲ. ನಾಗರಿಕತೆ ಸಮಾಜ ಅನ್ನೋದು ನೋಡಿ, ಇದಕ್ಕ ಇವರ ನಾಗರಿಕ ಸಮಾಜ. ಅರ್ಧಾಕಿ ಅರ್ಧಾಕಿ, ನಿಮ್ಮ ಮನೆ ದುಡ್ಡಿಂದ ತಂದು ಕೊಟ್ರಲ್ಲ, ಅರ್ಧಾಕಿ.
ಕೆಲಸ ಮಾಡ, ಕೆಲಸ ಮಾಡ. ಯಾಕೆ ನಗಾಡ್ತಾ ಇದೀಯಾ? ಹಾ?
ಅರ್ಧ ಹಾಕ್ಬೇಡಿ, ನಿಧಾನ ತೆಗೀರಿ, ಅರ್ಧ ಹಾಕ್ಬೇಡಿ.
ನೀವು ಹೇಳಿದ್ದಕ್ಕೆ ನಾವು ಬಿಟ್ಟಿದ್ದೀವಿ. 1, 2, 3, 4, 5 ಈ ಕಡೆ ಕಟ್ಟೋದಿಲ್ಲ, ಅದು ಇರ್ತದೆ. ಹೊಸದಾಗಿ ಏನೇನು ಹಾಕಿದ್ರೆ ಎಲ್ಲ ತೆಗಿಲೇಬೇಕಾಗುತ್ತೆ.
ಅಲ್ಲ, ಅದು ಹೊಸದಲ್ಲ ಸರ್, ಅದು ಹಾಗೇನೆ ಹಾಕಿದ್ದು.
ನಾಲ್ಕಿದಾವಲ್ಲ, ಅವ್ನು ಮುಟ್ಟಲ್ಲ.
ಸರ್, ಹಳೇದಂತಲ್ಲ ಸರ್, ನೀವು ಅದಕ್ಕೆ ಆ ಕಡೆ ಬಂದು ನೀವು ಬಂದು ಒಬ್ರು ಬಂದು ನೋಡಿ ಸರ್.
ಎಲ್ಲ ಇದ್ದಾರಲ್ಲ.
ಬನ್ನಿ ಬನ್ನಿ ಸರ್, ನೀವು ನೋಡಿ.
ಎಲ್ಲ ನೋಡಿ.
ಇಲ್ಲೇ ಇರ್ಲಿ, ಗಿಳಿ ತೆಗಿಯೋದು ಬೇಡ. ಅದು ಹಳೇದೇ ಸರ್.
ಆ ಕಡೆ ಮೂರು.
ಸರ್, ಆ ಮೂರಲ್ಲಿ ನಾವು ವಾಸ ಇಲ್ಲ ಸರ್. ನೀವು ನೋಡಿ, ಅದು ನಾವು ಅದರಲ್ಲಿ ವಾಸನೇ ಇಲ್ಲ ನಾವು.
ನಮ್ಮ ದೇವಸ್ಥಾನ
ಅದು ನೋಡಿ ಬೇಕು.
ಅಲ್ಲೇ ಇರಿ, ಪರವಾಗಿಲ್ಲ.
ಅಲ್ಲ, ಬೇಕಾದ್ರೆ ನೀವು ಅದನ್ನ ತೆಗೆದ್ಬಿಡಿ ಸರ್, ಇದು ಇರಲಿ.
ಬನ್ನಿ ಬನ್ನಿ.
ಇದನ್ನ ಬಿಟ್ಬಿಡಿ, ಅದು ತೆಗೆದ್ಬಿಡಿ ಸರ್, ಸಂತೋಷ.
ದಮ್ಮ ಹೇಳ್ತೀನಿ, ಬನ್ನಿ.
ಅದು ತೆಗೆದು ಬಿಡಲ್ಲ.
ಅಲ್ಲ, ನಮ್ಮ ದೇವಸ್ಥಾನದಿದೆ.
ಅದೇ ಅದು ತೆಗೀಲಿ, ಇದು ಬೇಡ.
ತೆಗೆದಾಕಿ.
ಇದನ್ನ ತೆಗೆಯೋದು ಬೇಡ.
ಬನ್ನಿ, ಹೇಳಿ, ನೀವು ಆರ್ಡರ್ ಕೊಡಿ ಬೇಗ ಒಂದ್ಸಲಿ ತೆಗೆದಾಕಲಿ.
ಇದು ತೆಗೀಲಿ, ಅದು ತೆಗೆಯೋದು ಬೇಡ ಸರ್. ಬೇಕಾದ್ರೆ ಆ ಕೆಳಗಡೆ ಮೂರು ಗುಡಿಸಲಿ ತೆಗೆದಾಕಿ.
ತೆಗೆದಾಕಿ, ಕಡ್ದಾಕಿ.
ಅದು ತೆಗೆಸ್ಬಿಡಿ ಸರ್, ತೊಂದ್ರೆ ಇಲ್ಲ.
ನೋಡ್ಕೊಳ್ಳುತ್ತೆ.
ಹೇಳಿದ್ವಿ, ಇದು ಬೇಡ.
ಈ ಮಣ್ಣನ್ನ ಜಾಡನ ಒಳಗೆ ಇದ್ದಂತ ದೊರೆ ದಾಖಲರು ಇದ್ದಾರೆ, ನೋಡಿಕೊತಾರೆ. ಈ ಕಾಕಿದು ನೆರಲೋಕದ ಅರಣ್ಯ ಇಲಾಖೆದ ಕಾಕಿ ದೊಡ್ಡ ಅಲ್ಲ, ಮಾಯಲೋಕದ ಕಾಕಿ ದೊಡ್ಡ ಅದಿ ಅಂತ ನೋಡಕ್ ತೂಕ ನಾನು ಎಲ್ಲ ಇಲ್ಲ ಅದು. ಎಲ್ಲ ಇಲ್ಲ ಅದು. ಈ ಗಳಿಗೆಲ್ಲ ಪೂಜೆ ಕರಿಯೋದಲ್ಲ ತಂದ ಬರಕ್ಕೆ.
ಇನ್ನು ಬೇರೆ ಯಾವ ತೆಗ್ಸೋದು ಬೇಡ. ಮೂರು ರೂಮ್ ತೆಗಿಯಾಕ ಅಲ್ಲಲ್ಲಿಗೆ ಮೂರು ತೇತ್ ಬಿಡಲಿ. ಅದು ಬೇಕಾದ್ರೆ ಅದು ಮೂರನೇ ಕಿತ್ತು ಬಿಡಲಿ, ಇದನ್ನೇ ಮಾತ್ರ ಕೀಳೋದು ಬೇಡ. ಇದ್ರದ್ದು ಈ ಕಡೆ ತೆಗೆಯೋದು ಬೇಡ ಸರ್. ನೀವು ಮೂರು ಕೆಳಗಡೆ ತೆಗೆದ್ಬಿಡಿ, ತೊಂದರೆ ಇಲ್ಲ ಸರ್. ಅದು ಹಳೇದೇ ಸರ್, ಅದು ಹಳೇದೇ ಸರ್, ಅದು ಸರ್, ಹಳೇದೇ ಅದು.
ಬಿಡಲ್ಲ, ಹಳೆ
ಹಳೇದು ಹಳೇದು ಗೊತ್ತಿದೆ, ಹಳೇದು ಹೊಸದಂತ ಹೇಳಿ ಗೊತ್ತಾಗುತ್ತೆ ಸರ್.
ಸರ್, ಹಳೇದೇ ಅದು.
ಗೊತ್ತಾಯ್ತಲ್ಲ, ಇಲ್ಲೇ ಬೆಳಗ್ಗೆ ಸಂಜೆವರೆಗೂ ಇಲ್ಲೇ ಇದಾರಲ್ಲ ಇವರು, ನಿಮ್ ಜೊತೆನೇ ಇದಾರಲ್ಲ ದಿನ ಬಂದು.
ಅವ್ರಿಗೆ ಹೇಳಿ, ನೆನ್ನೆ ಹೇಳಿನೂ ಸಹಿತ.
ಮಂಜು, ಹೊಸದೇನಿದೆ ತೆಗಿಸ್ಬೇಕಪ್ಪ, ಹಳೇದಷ್ಟೇ ಉಳಿಸ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.